ರೈತರಿಗೆ ಜಲಸಂಜೀವಿನಿಯಾದ ಧರ್ಮಸ್ಥಳದ ಯೋಜನೆ. ಬಿರುಬೇಸಿಗೆಯಲ್ಲೂ ಧಾರವಾಡದ ಕೆರೆಗಳು ಫುಲ್. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಡಿ ಕೆರೆಗಳ ಹೂಳೆತ್ತಿ ಅಭಿವೃದ್ಧಿ ಕಾರ್ಯ. ಬೇಸಿಗೆ ಕಾಲ ಬಂತೆಂದ್ರೆ ಸಾಕು, ನೀರಿನ ಆಕರಗಳೆಲ್ಲ ಬತ್ತಿ ಹೋಗಿಬಿಡುತ್ತವೆ. ಹನಿ ನೀರಿಗಾಗಿ ಪರದಾಡುವ ಅದೆಷ್ಟೋ ಜಿಲ್ಲೆ ಗ್ರಾಮಗಳು ರಾಜ್ಯದಲ್ಲಿವೆ. ಕುಡಿಯಲು, ದಿನನಿತ್ಯದ ಕಾರ್ಯಗಳ ಬಳಕೆಗಾಗಿ ನೀರಿಲ್ಲದೆ ಹವಣಿಸುವ ಸಂದರ್ಭವೂ ಅನೇಕ ಬಾರಿ ಬೇಸಿಗೆಯಲ್ಲಿ ರಾಜ್ಯದಲ್ಲಿ ಎದುರಾಗುತ್ತವೆ. ಇನ್ನು ರೈತರ ಪಾಲಿಗೆ ಜಲಸಂಜೀವಿನಿಯಾಗಿರುವ ಕೆರೆಗಳ ನೀರಂತೂ ಈ ಸಂದರ್ಭಗಳಲ್ಲಿ ಸಂಪೂರ್ಣವಾಗಿ ಖಾಲಿಯಾಗಿ ಯಾವುದೋ ಬರಡು ಭೂಮಿಯಂತೆ ಆಗಿಬಿಡುತ್ತವೆ. ಹೀಗಾಗಿ ಬೇಸಿಗೆ ಬಂದರೆ ಸಾಕು, ರೈತರಿಗೆ ಕೃಷಿ ಮತ್ತು ಅವರು ಸಾಕಿದ ಜಾನುವಾರುಗಳದ್ದೇ ದೊಡ್ಡ ಚಿಂತೆಯಾಗಿಬಿಡುತ್ತೆ. ಅದರಲ್ಲೂ ಈ ಬಾರಿ ಇಡೀ ರಾಜ್ಯವೇ ಬಿಸಿಲಿನ ರೌದ್ರ ನರ್ತನಕ್ಕೆ ಬಲಿಯಾಗ್ತಾ ಇದೆ. ವಿಪರೀತವಾದ ಬಿಸಿಲು, ಬಿಸಿ ಗಾಳಿಯಿಂದಾಗಿ ಜನಜೀವನ ತುಂಬಾ ಕಷ್ಟವಾಗಿವೆ. ಆದರೆ ಧಾರವಾಡ ಜಿಲ್ಲೆಯ ಕೆಲವೆಡೆ ಮಾತ್ರ ಈ ಬೇಸಿಗೆಯಲ್ಲಿಯೂ ಕೆರೆಗಳು ತುಂಬಿ ನಿಂತಿವೆ. ಕೊಳವೆ ಬಾವಿಯಲ್ಲಿ ನೀರು ಚಿಮ್ಮಿ ಬರುತ್ತಿದೆ. ಇದಕ್ಕೆಲ್ಲ ಕಾರಣವಾಗಿದ್ದು ನಮ್ಮ ಊರು ನಮ್ಮ ಕೆರೆ ಅನ್ನೋ ಯೋಜನೆ. ಅಷ್ಟಕ್ಕೂ ಈ ಯೋಜನೆ ಯಾವುದೇ ಸರ್ಕಾರಿ ಯೋಜನೆಯಲ್ಲ. ಹಾಗಾದ್ರೆ ಏನಿದು ಯೋಜನೆ, ಇದರ ಕರ್ತೃ ಯಾರು ಎಂಬೆಲ್ಲ ಮಾಹಿತಿಯನ್ನ ತಿಳಿಯೋಣ ಈ ವಿಡಿಯೋದಲ್ಲಿ. ಹೌದು, ಧಾರವಾಡ ಜಿಲ್ಲೆಯಲ್ಲಿ ನಮ್ಮ ಊರು ನಮ್ಮ ಕೆರೆ ಯೋಜನೆ ಮೂಲಕ ಕೆರೆಗಳ ಅಭಿವೃದ್ಧಿ ಮಾಡಲಾಗಿದ್ದು, ಬೇಸಿಗೆಯಲ್ಲೂ ನೀರಿನ ಸಮಸ್ಯೆ ಕಡಿಮೆಯಾಗಿದೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಡಿ ಇಪ್ಪತ್ಮೂರು ಕೆರೆಗಳನ್ನು ಅಭಿವೃದ್ಧಿಪಡಿಸಲಾಗಿದೆ. ಇದರಿಂದ ರೈತರು ಮತ್ತು ಜಾನುವಾರುಗಳಿಗೆ ನೀರಿನ ಸಮಸ್ಯೆ ನಿವಾರಣೆಯಾಗಿದೆ. ನಮ್ಮ ಊರು ನಮ್ಮ ಕೆರೆ ಅಭಿಯಾನ. ಧಾರವಾಡ ತಾಲೂಕಿನ ಹಳೆ ತೇಗೂರು ಗ್ರಾಮದ ಹೊರವಲಯದಲ್ಲಿರುವ ಜೋಗಿಕೆರೆ ಬಿರು ಬೇಸಿಗೆಯಲ್ಲೂ ತುಂಬಿದೆ. ನೀರು ಅಂದ್ರೆ ಅದು ಜೀವಜಲ. ಬೇಸಿಗೆಯಲ್ಲಂತೂ ಈ ಜೀವಜಲಕ್ಕೆ ಕಂಟಕ ಎದುರಾಗಿ ಬಿಡುತ್ತೆ. ಇದೇ ಕಾರಣಕ್ಕೆ ನೀರನ್ನ ಮಿತವಾಗಿ ಬಳಸೋದಲ್ಲದೆ ಅದನ್ನ ಹಿಡಿದಿಟ್ಟುಕೊಳ್ಳೋ ಕೆಲಸವನ್ನ ಮಾಡಬೇಕಿದೆ. ಇಂದು ಈ ಕೆರೆಯಲ್ಲಿ ಹೀಗೆ ನೀರು ನಿಲ್ಲಲು ಕಾರಣ ನಮ್ಮ ಊರು ನಮ್ಮ ಕೆರೆ ಅನ್ನೋ ಯೋಜನೆ. ಈ ಯೋಜನೆ ಯಾವುದೇ ಸರ್ಕಾರದಲ್ಲ, ಬದಲಿಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಭಾಗ. ಹೌದು, ಈ ಯೋಜನೆಯ ಮೂಲಕ ಕೆರೆಗಳ ಹೂಳೆತ್ತಿ ಅಭಿವೃದ್ಧಿ ಮಾಡುವ ಕಾರ್ಯ ಮೊದಲು ಆರಂಭವಾಗಿದೆ ಧಾರವಾಡ ಜಿಲ್ಲೆಯಿಂದ. ಈಗ ಧಾರವಾಡವನ್ನ ಕೇಂದ್ರವಾಗಿಟ್ಟುಕೊಂಡು ಉತ್ತರ ಕರ್ನಾಟಕ ಮಾತ್ರವಲ್ಲ, ರಾಜ್ಯಾದ್ಯಂತ ಒಟ್ಟು ಎಂಟುನೂರ ನಲವತ್ತೈದು ಕೆರೆಗಳನ್ನ ಇದೇ ರೀತಿ ಅಭಿವೃದ್ಧಿಗೊಳಿಸಲಾಗಿದೆ. ಇವುಗಳಲ್ಲಿ ಧಾರವಾಡ ಜಿಲ್ಲೆಯ ಇಪ್ಪತ್ಮೂರು ಕೆರೆಗಳು ಇವೆ. ಕಳೆದ ಬೇಸಿಗೆ ಸಂದರ್ಭದಲ್ಲಿ ಗ್ರಾಮಸ್ಥರ ಸಹಕಾರದಿಂದ ಈ ಕೆರೆಯ ಹೂಳೆತ್ತಿ ಅಭಿವೃದ್ಧಿಪಡಿಸಲಾಯಿತು. ಇದರ ಪರಿಣಾಮವಾಗಿ ಈ ಬಿರು ಬೇಸಿಗೆಯಲ್ಲೂ ಧಾರವಾಡದ ಕೆರೆಗಳು ತುಂಬಿ ತುಳುಕುತ್ತಿವೆ. ಪ್ರತಿ ವರ್ಷ ಡಿಸೆಂಬರ್ ತಿಂಗಳಲ್ಲಿಯೇ ನೀರು ಬತ್ತಿ ಹೋಗುತ್ತಿದ್ದ ಕೆರೆ ಈಗ ತನ್ನ ಒಡಲು ತುಂಬಾ ನೀರು ತುಂಬಿಕೊಂಡು ಜನತೆಯ ಜೀವನಕ್ಕೆ ಮತ್ತು ರೈತರ ಕೃಷಿಗೆ ಜೀವಧಾರೆಯನ್ನ ಎರೆಯುತ್ತಾ ಇದೆ. ಇಪ್ಪತ್ಮೂರು ಕೆರೆಗಳ ಅಭಿವೃದ್ಧಿ. ಇನ್ನು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ನಮ್ಮ ಊರು ನಮ್ಮ ಕೆರೆ ಅಭಿಯಾನದ ಮೂಲಕ ಧಾರವಾಡ ಜಿಲ್ಲೆಯೊಂದರಲ್ಲೇ ಇಪ್ಪತ್ಮೂರು ಕೆರೆಗಳ ಅಭಿವೃದ್ಧಿ ಮಾಡಲಾಗಿದ್ದು, ಅದಕ್ಕಾಗಿ ಒಟ್ಟು ಒಂದು ಕೋಟಿ ಇಪ್ಪತ್ಮೂರು ಲಕ್ಷ ರೂಪಾಯಿಯನ್ನ ಖರ್ಚು ಮಾಡಲಾಗಿದೆ. ಇನ್ನು ಈ ಯೋಜನೆಯಡಿ ಕಳೆದ ಒಂಬತ್ತು ವರ್ಷಗಳಲ್ಲಿ ಉತ್ತರ ಕರ್ನಾಟಕದ ನೂರಾರು ಕೆರೆಗಳ ಹೂಳೆತ್ತಿ ಅಭಿವೃದ್ಧಿಪಡಿಸಲಾಗಿದೆ. ಹೇಗೆ ಹೂಳೆತ್ತಲಾದ ಎಲ್ಲಾ ಕೆರೆಗಳು ಮಾರ್ಚ್ ತಿಂಗಳ ಮೂರನೇ ವಾರಕ್ಕೆ ಬಂದರೂ ಅರ್ಧದಷ್ಟಾದರೂ ಖಾಲಿಯಾಗಿಲ್ಲ.
ಇನ್ನು ಬೇಸಿಗೆಯಲ್ಲಿ ಗ್ರಾಮೀಣ ಭಾಗದಲ್ಲಿನ ಜಾನುವಾರುಗಳಿಗೆ ಕುಡಿಯುವ ನೀರಿನ ದೊಡ್ಡ ಸಂಕಷ್ಟ ಎದುರಾಗುತ್ತಿತ್ತು. ಆದರೆ ಯಾವೆಲ್ಲ ಊರುಗಳಲ್ಲಿ ಈ ಯೋಜನೆಯಿಂದ ಅಭಿವೃದ್ಧಿಗೊಂಡ ಕೆರೆ ಇದೆಯೋ ಅಲ್ಲೆಲ್ಲ ಈವರೆಗೂ ಯಾವುದೇ ನೀರಿನ ಸಂಕಷ್ಟ ಎದುರಾಗಿಲ್ಲ. ಇನ್ನು ದಶಕದ ಹಿಂದೆ ಧಾರವಾಡ ಜಿಲ್ಲೆಯಿಂದಲೇ ಆರಂಭಗೊಂಡಿರುವ ಈ ನಮ್ಮ ಊರು ನಮ್ಮ ಕೆರೆ ಅಭಿಯಾನ ಈಗ ರಾಜ್ಯಾದ್ಯಂತ ವ್ಯಾಪಿಸಿದೆ. ಪ್ರಮುಖವಾಗಿ ರೈತರ ಪಾಲಿಗಂತೂ ಬೇಸಿಗೆಯಲ್ಲಿ ಜಲ ಸಂಜೀವಿನಿಯಾಗಿದೆ. ಅದೆಷ್ಟೋ ಗ್ರಾಮಗಳ ನೀರಿನ ಬವಣೆ ದೂರವಾಗಿದ್ದು ಅವರೆಲ್ಲರೂ ಈ ಯೋಜನೆಯಿಂದ ನೆಮ್ಮದಿಯ ಜೀವನ ನಡೆಸುವಂತಾಗಿದೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.